ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟಲ್ಲಿ ಸುದ್ದಿಯಲ್ಲಿರುವಂತಹ ಕೆಲವು ಷೇರುಗಳನ್ನು ಕವರ್ ಮಾಡ್ತಾ ಇದ್ದೀನಿ. ನಿನ್ನೆ ಈಗಾಗಲೇ ಸಾಕಷ್ಟು ಸ್ಟಾಕ್ಗಳ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ ಈ ವಿಡಿಯೋದಲ್ಲಿ. ಅವೆಲ್ಲನೂ ಕೂಡ ಇವತ್ತು ಸುದ್ದಿಯಲ್ಲಿರ್ತವೆ. ಅದರ ಜೊತೆಗೆ ನಿನ್ನೆಯ ವಿಡಿಯೋದಲ್ಲಿ ಕವರ್ ಆಗಿಲ್ಲದೆ ಇರುವಂತಹ ಕೆಲವು ಷೇರುಗಳ ಅಪ್ಡೇಟ್ ಅನ್ನು ನಾನು ಈ ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ ಶಾರ್ಟ್ ಆಗಿ. ಸೊ ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಇಂಪಾರ್ಟೆಂಟ್ ಆಗಿ ಇವತ್ತು ನಾವು ಕ್ರೂಡ್ ಆಯಿಲ್ ಮೇಲೆ ಫೋಕಸ್ ಮಾಡಬೇಕಾಗುತ್ತೆ. ಕ್ರೂಡ್ ಆಯಿಲ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಈಗಂತೂ ಸದ್ಯದ ಮಟ್ಟಿಗೆ ನೆಗೆಟಿವ್ ಪರ್ಫಾರ್ಮೆನ್ಸ್ ಇದೆ, ನೋಡಬಹುದು. Zero point seven six percent down ಅಲ್ಲಿ ಟ್ರೇಡ್ ಆಗ್ತದೆ. ಇದೇ ರೀತಿ ಡೌನ್ ಪರ್ಫಾರ್ಮೆನ್ಸ್ ಇದ್ದಷ್ಟು ಮಾರ್ಕೆಟ್ಗೆ ಒಳ್ಳೇದೇ. ಇರಾನ್ ಇಸ್ರೇಲ್ ಇಂದ ಏನಾದರೂ ನ್ಯೂಸ್ಗಳು ಬಂದ್ರೆ ಇಮಿಡಿಯೇಟ್ಲಿ ಇಲ್ಲಿ ರ್ಯಾಲಿ ಬರುವಂತ ಚಾನ್ಸಸ್ ಇರುತ್ತೆ. ಅಂತ ಸಮಯದಲ್ಲಿ ಮಾರ್ಕೆಟ್ ಮೇಲೆ ಪ್ರೆಷರ್ ಕೂಡ ಕಂಡು ಬರುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ಕ್ರೂಡ್ ಮೇಲೆ ಗಮನ ಇರಲಿ. ನೆಕ್ಸ್ಟ್ ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಬರೋದಾದ್ರೆ ಸ್ಟಾರ್ ಸಿಮೆಂಟ್ ಇವತ್ತು ಸುದ್ದಿಯಲ್ಲಿರುತ್ತೆ. ಕಾರಣ, ಕಂಪನಿ ತನ್ನ ಹೊಸ ಪ್ಲಾಂಟ್ ಅಲ್ಲಿ ಆಪರೇಷನ್ ಶುರು ಮಾಡಿದೆ. ಆ ಕಾರಣಕ್ಕಾಗಿ ಸ್ಟಾರ್ ಸಿಮೆಂಟ್ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಈಗ ಒಂಬತ್ತು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ stock last one year performance ಅನ್ನು ನೋಡಿದ್ರೆ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಫೈವ್ ಇಯರ್ಸ್ ಅಲ್ಲಿ ಕೂಡ ಚೆನ್ನಾಗಿದೆ ಪರ್ಫಾರ್ಮೆನ್ಸ್, ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು, ಈ ರೀತಿ ಇದೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಸಿಮೆಂಟ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ನೆಕ್ಸ್ಟ್ ಲುಪಿನ್ ಕಂಪನಿಗೆ ಒಂದು ಜನರಿಕ್ ಮೆಡಿಸಿನ್ ಅನ್ನ ಲಾಂಚ್ ಮಾಡಲಿಕ್ಕೆ U S F D approval ಸಿಕ್ಕಿದೆ. ಓವರ್ ಆಕ್ಟಿವ್ ಬ್ಲಾಡರ್ ಟ್ರೀಟ್ಮೆಂಟ್ಗೆ ಬಳಸುವಂತ ಮೆಡಿಸಿನ್ ಅದನ್ನ ಲಾಂಚ್ ಮಾಡಲಿಕ್ಕೆ ಅಪ್ರೂವಲ್ ಸಿಕ್ಕಿರೋದು ಯು ಎಸ್ ಎಫ್ ಡಿ ಇಂದ. ಸೊ ಆ ಕಾರಣಕ್ಕಾಗಿ ಲೂಪಿನ್ ಇವತ್ತು ಸುದ್ದಿಯಲ್ಲಿರುತ್ತೆ. ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು. ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಏನಾದರೂ ರಿಯಾಕ್ಷನ್ ಇರುತ್ತೆ ಅಂತ. ಇಪ್ಪತ್ತು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್ ಒನ್ ಇಯರ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಫೈವ್ ಇಯರ್ಸ್ ಅಲ್ಲಿ not bad. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. ಈ ರೀತಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಸೊ ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಜೊತೆಗೆ ಇವತ್ತು ಅಬ್ಸರ್ವ್ ಮಾಡಿ ಯಾವ ರೀತಿ ರಿಯಾಕ್ಷನ್ ಸ್ಟಾಕ್ ಅಲ್ಲಿ ಇರುತ್ತೆ ಅಂತ. ನೆಕ್ಸ್ಟ್ ಝೊಮ್ಯಾಟೊ. ಝೊಮ್ಯಾಟೊಗೆ ಜಿ ಎಸ್ ಟಿ ಡಿಮಾಂಡ್ ಬಂದಿದೆ. ಅರೌಂಡ್ ಹನ್ನೆರಡು ಕೋಟಿ ಜಿ ಎಸ್ ಟಿ ಡಿಮಾಂಡ್ ಬಂದಿದೆ. ಆ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ಆಕ್ಚುಲಿ ನೆಗೆಟಿವ್ ನ್ಯೂಸ್, ಹಾಗಂತ ಸ್ಟಾಕ್ ನೆಗೆಟಿವ್ ಆಗುತ್ತೆ ಅಂತ ಏನಲ್ಲ, ಪಾಸಿಟಿವ್ ಇರ್ಬೋದು. ಯಾಕಂದ್ರೆ ಸಾಕಷ್ಟು ಡಿಮಾಂಡ್ಗಳು ಬರ್ತಾ ಇರುತ್ತೆ. ಈಗಾಗಲೇ ಹಿಂದೆನೂ ಕೂಡ ಝೊಮ್ಯಾಟೊಗೆ ಸಂಬಂಧಪಟ್ಟಂತೆ ಜಿ ಎಸ್ ಟಿ ಡಿಮಾಂಡ್ಗಳು ಬಂದಿದ್ದು, ಬೇರೆ ಕಂಪನಿಗಳಿಗೂ ಕೂಡ ಬಂದಿದ್ದಾವೆ. ಸೊ ಎಲ್ಲ ಕಾಮನ್ ಆಗಿ ಬರ್ತಾ ಇರುತ್ತೆ. ಸ್ಟಿಲ್ ಸ್ಟಾಕ್ ಅನ್ನ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ನೆಕ್ಸ್ಟ್ ರಾಮಕೃಷ್ಣ ಫೋರ್ಜಿಂಗ್ಸ್ ಸ್ಟಾಕ್ ಅಲ್ಲಿ ಮೊನ್ನೆ ಅಂತೂ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿತ್ತು. ಒಂದು ನ್ಯೂಸ್ ಬಂದಿತ್ತು, ಕಂಪನಿಗೆ ಯುರೋಪಿಂದ ಪವರ್ ಟ್ರೈನ್ ಕಾಂಪೊನೆಂಟ್ಸ್ ಸಪ್ಲೈ ಮಾಡಲಿಕ್ಕೆ ಆರ್ಡರ್ ಸಿಕ್ಕಿದೆ ಅಂತ. ಸೊ ಈಗ ಹೊಸ ನ್ಯೂಸ್ ಏನಂತಂದ್ರೆ ಆ ಆರ್ಡರ್ ಅನ್ನ ಕೊಟ್ಟಂತ ಕಂಪನಿ ಹೋಲ್ಡ್ ಮಾಡಿದೆ ಅನ್ನುವಂಥದ್ದು. ಸೊ ಹೋಲ್ಡ್ ಅಲ್ಲಿ ಇಟ್ಟಿದೆ ಅನ್ನುವಂಥ ನ್ಯೂಸ್ ಬಂದಿದೆ. ಸೊ ಆ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ಮೇ ಬಿ ಅದು ನೆಗೆಟಿವ್ ಇಂಪ್ಯಾಕ್ಟ್ ಆದ್ರೂ ಆಗ್ಬೋದು. ಯಾಕಂದ್ರೆ ಆರ್ಡರ್ ಸಿಕ್ಕಿದೆ ಅನ್ನೋ ನ್ಯೂಸ್ ಬಂದಾಗ ಒಳ್ಳೆ ರ್ಯಾಲಿ ಕಂಡು ಬಂದಿತ್ತು. ಈಗ ಆರ್ಡರ್ ಹೋಲ್ಡ್ ಆಗಿದೆ ಅನ್ನೋ ನ್ಯೂಸ್ ಬಂದಿದೆ. ಬಟ್ ನೋಡೋಣ ಮಾರ್ಕೆಟ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ನೆಕ್ಸ್ಟ್ ಹಾಗೆ ಬರೋದಾದ್ರೆ ಆಕ್ಷನ್ ಕನ್ಸ್ಟ್ರಕ್ಷನ್ ಎಕ್ವಿಪ್ಮೆಂಟ್, ಇದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ನ್ಯೂಸ್ ಇಲ್ಲ. ಬಟ್ ತುಂಬಾ ಜನ ಕಮೆಂಟ್ ಸೆಕ್ಷನ್ ಅಲ್ಲಿ ಪ್ರಶ್ನೆ ಮಾಡ್ತಾ ಇದ್ರಿ. ಸೊ ಹಾಗಾಗಿ ನಾನು ಕವರ್ ಮಾಡ್ತಾ ಇದ್ದೀನಿ ಅಷ್ಟೇ.
ಹದಿನಾರು ಸಾವಿರ ಅಥವಾ ಹದಿನೇಳು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ತುಂಬಾ ಚೆನ್ನಾಗಿದೆ ಪರ್ಫಾರ್ಮೆನ್ಸ್. ಒನ್ ಇಯರ್ ಅಲ್ಲಿ, ಫೈವ್ ಇಯರ್ಸ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ಚೆನ್ನಾಗಿದೆ. ಎಸ್ಪೆಷಲಿ ಇತ್ತೀಚೆಗೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಹಾಗೆ ಇನ್ ಕೇಸ್ ನೀವು ಈಗಾಗಲೇ ಈ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಅಂತವರು ಬೇಕಿದ್ರೆ ಹೋಲ್ಡ್ ಮಾಡ್ಬೋದು. ಬಟ್ ಕರೆಂಟ್ ಲೆವೆಲ್ ಅಲ್ಲಿ ಎಂಟರ್ ಆಗ್ಲಿಕ್ಕೆ ಅಂದ್ರೆ ಹೈ ರಿಸ್ಕ್ ಲೆವೆಲ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಕರೆಕ್ಷನ್ ಯಾವಾಗ ಬೇಕಾದ್ರೂ ಬರ್ಬೋದು. ಈಗಿನ ಕರೆಕ್ಷನ್ ನೋಡಿದ್ರೆ, ಈಗಿನ ಹೈಯಿಂದ ನಾವು ನೋಡ್ಬೋದು, ಇಲ್ಲಿ ಹನ್ನೆರಡು ಪರ್ಸೆಂಟ್ ಡೌನ್ ಇದೆ. ಹಾಗೆ ಇಲ್ಲೂ ಕರೆಕ್ಷನ್ ಆಗಿತ್ತು, ಕೆಳಗಡೆ ಹೋಗಿತ್ತು ಇಪ್ಪತ್ನಾಲ್ಕು ಪರ್ಸೆಂಟ್, ನಂತರ ರಿಕವರಿ ಕೂಡ ಆಗಿದೆ. ತುಂಬಾ ಜನ ರಿಟೇಲ್ ಇನ್ವೆಸ್ಟರ್ ಏನ್ ಮಾಡ್ತಾರೆ, ಈ ರೀತಿ ಕರೆಕ್ಷನ್ ಆದಾಗ ಭಯಪಟ್ಟು ಎಕ್ಸಿಟ್ ಆಗ್ಬಿಡ್ತಾರೆ. ಹಾಗಾಗಿ ಒಂದು ಕನ್ಸಾಲಿಡೇಟ್ ಆಗಲಿ, ಈ ರೀತಿ ಫ್ಲಾಟ್ ಟ್ರೇಡ್ ಆಗ್ತಾ ಇರಬೇಕು. ಆ ಥರದ ಫೇಸ್ ಒಳ್ಳೆ ಟೈಮ್ ಬೈ ಮಾಡಲಿಕ್ಕೆ, ಅಥವಾ ಒಂದು ಹತ್ತು ಇಪ್ಪತ್ತು ಪರ್ಸೆಂಟ್ ಕರೆಕ್ಷನ್ ಆದಾಗ ಒಳ್ಳೆ ಟೈಮ್ ಅಂತ ಹೇಳ್ಬೋದು. ಸೊ ಕರೆಂಟ್ ಲೆವೆಲ್ ಅಲ್ಲಿ ಎಂಟರ್ ಆಗಕ್ಕೆ ರೈಟ್ ಟೈಮ್ ಅಂತ ನನಗೇನು ಅನ್ಸೋದಿಲ್ಲ. ಬಟ್ ಇನ್ನೊಂದೇನಂದ್ರೆ, ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡು ಐದು ವರ್ಷ, ಹತ್ತು ವರ್ಷ ಇನ್ವೆಸ್ಟ್ ಮಾಡೋ ಅಂತ ಬೇಕಿದ್ರೆ ಸ್ಟಡಿ ಮಾಡ್ಬೋದು. ಆದ್ರೆ ಕರೆಕ್ಷನ್ ಆದ್ರೂ ಕೂಡ ಹೋಲ್ಡ್ ಮಾಡೋ ಧೈರ್ಯ ಇರಬೇಕು. ಹಂಗಿದ್ರೆ ಮಾತ್ರ ನೀವು ಯಾವ ಲೆವೆಲ್ ಅಲ್ಲಿ ಬೈ ಮಾಡಿದ್ರು ಯಾವ ಸ್ಟಾಕ್ ಅನ್ನ ತೊಂದರೆ ಏನಿರೋದಿಲ್ಲ. ಬಟ್ ತುಂಬಾ ಜನರಿಗೆ ತಮ್ಮ ಪೋರ್ಟ್ಫೋಲಿಯೋದಲ್ಲಿ ಸ್ಟಾಕ್ ಅನ್ನ ರೆಡ್ ಅಲ್ಲಿ ನೋಡ್ಲಿಕ್ಕೆ ಇಷ್ಟ ಇರೋದಿಲ್ಲ. ಹತ್ತು ಪರ್ಸೆಂಟ್ ರೆಡ್ ಆದ್ರೆ ಸಾಕು, ಇನ್ನೂ ಕೆಳಗಡೆ ಹೋಗುತ್ತೇನೋ ಅಂತ ಹೇಳ್ಬಿಟ್ಟು ಮಾರಾಟ ಮಾಡ್ಬಿಡ್ತಾರೆ. ಸೊ ಆ ಒಂದು ಕಾರಣಕ್ಕೆ ಅವಾಯ್ಡ್ ಮಾಡ್ಬೋದು. ಜೊತೆಗೆ ನಾನೇನು ಈ ಕಂಪನಿ ಬಗ್ಗೆ ಡೀಟೇಲ್ ಆಗಿ ಹೋಗಿಲ್ಲ. ಸೊ ಡೀಟೇಲ್ ಆಗಿ ಒಂದ್ಸಲ ಸ್ಟಡಿ ಮಾಡಿ. ಯೂಶಲಿ ಈ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ ಅಂತಂದ್ರೆ ಪರ್ಫಾರ್ಮೆನ್ಸ್ ಚೆನ್ನಾಗೇ ಇರುತ್ತೆ. ಸೊ ನೀವು ಅದನ್ನೆಲ್ಲ ನೋಡಿದ್ದೀರಿ ಅಂದ್ಕೊಳ್ತೀನಿ. ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್, ಕಂಪನಿ ಬಗ್ಗೆ, profit and loss account, balance sheet, ಏನ್ ಬಿಸ್ನೆಸ್ ಮಾಡುತ್ತೆ ಎಲ್ಲಾನು ಕೂಡ ತಿಳ್ಕೊಂಡಿದ್ದೀರಿ ಅಂದ್ಕೊಳ್ತೀನಿ. ಸೊ ತಿಳ್ಕೊಂಡು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ ಇನ್ ಕೇಸ್ ಇಂಟ್ರೆಸ್ಟ್ ಇದ್ರೆ, ಅಥವಾ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡ್ಬೋದು. ನೆಕ್ಸ್ಟ್ ಪರ್ಸಿಸ್ಟೆಂಟ್ ಸಿಸ್ಟಮ್ಸ್ ಕಂಪನಿ ನಿನ್ನೆ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ರಿಸಲ್ಟ್ ಚೆನ್ನಾಗಿದೆ, ಅಂದ್ರೆ ಇಯರ್ ಆನ್ ಇಯರ್ ತುಂಬಾ ಚೆನ್ನಾಗಿದೆ ನಂಬರ್ಸ್. ಆದ್ರೆ ಕ್ವಾರ್ಟರ್ ಆನ್ ಕ್ವಾರ್ಟರ್ ಫ್ಲಾಟ್ ಇದೆ. ಡೌನ್ ಪರ್ಫಾರ್ಮೆನ್ಸ್ ಏನಿಲ್ಲ, ಫ್ಲಾಟ್ ಇದೆ ಅಷ್ಟೇ. ಸ್ಟಿಲ್ ಅಬ್ಸರ್ವ್ ಮಾಡ್ಬೋದು ಸ್ಟಾಕ್ ಅಲ್ಲಿ ಯಾವ ರೀತಿ ಇವತ್ತು ರಿಯಾಕ್ಷನ್ ಇರುತ್ತೆ ಅಂತ. ಸೊ ನೋಡ್ಬೋದು, Persistent Systems Q four results, net profit rises twenty five percent year on year. ಜೊತೆಗೆ ಡಿವಿಡೆಂಡ್ ಕೂಡ ಅನೌನ್ಸ್ ಮಾಡಿದೆ ten rupees per share. Observe ಮಾಡ್ಬೋದು ಇವತ್ತು ಯಾವ ರೀತಿ ರಿಯಾಕ್ಷನ್ ರಿಸಲ್ಟ್ಗೆ ಬರುತ್ತೆ ಅಂತ. ಸೊ ನಂತರ ಜೆ ಪಿ ಪವರ್ ಬಗ್ಗೆ ಸಾಕಷ್ಟು ಪ್ರಶ್ನೆಗಳು ಬರ್ತಾ ಇರುತ್ತೆ. ಈ ಕಂಪನಿ ರಿಸ್ಕಿ ಕಂಪನಿ ಅಂತ ನಾನು ಈಗಾಗಲೇ ಸಾಕಷ್ಟು ಸಲ ಹೇಳಿದ್ದೀನಿ. ಬಟ್ ತುಂಬಾ ಜನ ಅಗೇನ್ ಅಂಡ್ ಅಗೇನ್ ಪ್ರಶ್ನೆ ಮಾಡ್ತಾ ಇರ್ತೀರಿ. ತುಂಬಾ ಜನ ಕಾನ್ಸಂಟ್ರೇಟ್ ಮಾಡೋದೇ ಪ್ರೈಸ್ ಕಡಿಮೆ ಇದೆ ಮತ್ತೆ ರ್ಯಾಲಿ ಕಂಡು ಬಂದಿದೆ ಅನ್ನೋ ಕಾರಣಕ್ಕೆ. ಬಟ್ ಈ company risky company, highly risky ಕ್ಯಾಟಗರಿಯಲ್ಲಿ ಬರುತ್ತೆ ಅಂತಾನೆ ಹೇಳ್ಬೋದು ಇದನ್ನ. ಹನ್ನೊಂದು ಸಾವಿರದ ಏಳ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಒನ್ ಇಯರ್ ಅಲ್ಲಿ ನೋಡ್ಬೋದು ಟೂ ಹಂಡ್ರೆಡ್ ಪರ್ಸೆಂಟ್ ಇದೆ. ಫೈವ್ ಇಯರ್ಸ್ ಅಲ್ಲೂ ಕೂಡ ಚೆನ್ನಾಗಿದೆ ಪರ್ಫಾರ್ಮೆನ್ಸ್. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡ್ಬೋದು, ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ನೀವು ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಪಂಪ್ ಅಂಡ್ ಡಂಪ್ ಮಾಡ್ತಾ ಇರ್ತಾರೆ ಅವಾಗ ಅವಾಗ. ನೋಡ್ಬೋದು ನೀವು ಇಲ್ಲೇ ಮೂವತ್ತೈದು ಪರ್ಸೆಂಟ್ ಡೌನ್, ನಂತರ ಒಂದು ಸಡನ್ ರ್ಯಾಲಿ. ಈ ರೀತಿ ರ್ಯಾಲಿ ಮೂಲಕ ಅಟ್ರಾಕ್ಟ್ ಮಾಡ್ತಿರ್ತಾರೆ ರಿಟೇಲ್ ಇನ್ವೆಸ್ಟರ್ಸ್ ನ ಆಪರೇಟರ್ಸ್, ನಂತರ ಡಂಪ್ ಮಾಡ್ತಿರ್ತಾರೆ. ನೀವು ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ನೋಡಿದ್ರು ಕೂಡ ಅಷ್ಟೇ, ನೋಡ್ಬೋದು ಎಷ್ಟು ಸಲ ರ್ಯಾಲಿ ಹೋಗುತ್ತೆ ಮತ್ತೆ ಡೌನ್ ಆಗುತ್ತೆ ಅಂತ. ಕೆಳಗಡೆ ಏನು ಹೋಗಿಲ್ಲ, ಮೇಲೆ ಹೋಗಿದೆ. ಬಟ್ ಹೈಲಿ ರಿಸ್ಕ್ ಕ್ಯಾಟಗರಿಯಲ್ಲಿ ಬರುವಂತ ಸ್ಟಾಕ್. ನೀವು ರಿಸ್ಕ್ ತಗೊಳಕ್ ಜಾಸ್ತಿ ರೆಡಿ ಇದ್ರೆ ಅಂತವ್ರು ಬೇಕಿದ್ರೆ ನೋಡ್ಬೋದು, ಇಲ್ಲ ಅಂದ್ರೆ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡೋದು ಬೆಟರ್. ಹಾಗೆ ಈ ತರದ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡುವಾಗ ಒಂದು ಸ್ಟ್ರಾಟಜಿಯನ್ನ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ. ಕಡಿಮೆ ಇನ್ವೆಸ್ಟ್ಮೆಂಟ್ ಅಂದ್ರೆ ನೀವು ಎಷ್ಟು ಇನ್ವೆಸ್ಟ್ ಮಾಡ್ಬೇಕು ಅಂತಂದ್ರೆ ಅದು ಝೀರೋ ಆದ್ರೂ ಕೂಡ ನಿಮ್ಮ ಫೈನಾನ್ಷಿಯಲ್ ಸ್ಟೆಬಿಲಿಟಿ ಮೇಲೆ ಯಾವುದೇ ರೀತಿ ಇಂಪ್ಯಾಕ್ಟ್ ಆಗಬಾರ್ದು.
ಫಾರ್ ಎಕ್ಸಾಂಪಲ್, ನೀವು ಒಂದು ಐದು ಸಾವಿರ ಹಾಕಿದ್ರೆ ಐದು ಸಾವಿರ ಹೋದ್ರೆ ಫೈನಾನ್ಷಿಯಲಿ ನಿಮ್ಗೆ ಇಂಪ್ಯಾಕ್ಟ್ ಆಗೋದಿಲ್ಲ. ಅದೇ ಹತ್ತು ಸಾವಿರ ಹೋದ್ರು ಕೂಡ ಅಷ್ಟೇ. ಅದೇ ಒಂದ್ ಲಕ್ಷ, ಎರಡು ಲಕ್ಷ, ಮೂರ್ ಲಕ್ಷ ಈ ರೀತಿ ಇನ್ವೆಸ್ಟ್ಮೆಂಟ್ ಮಾಡೋದು ತಪ್ಪಾಗ್ಬೋದು. ಏನೋ ಐನೂರು ಸಾವಿರ ಕ್ವಾಂಟಿಟಿ ತಗೊಂಡು ಮುಂದುವರಿತೀರಿ ಅಂತಂದ್ರೆ ಓಕೆ, ಬಟ್ ಅದಕ್ಕಿಂತ ಜಾಸ್ತಿ ಅಂತಂದ್ರೆ ರಿಸ್ಕಿ. ನೀವು ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಬೇರೆ ಕಂಪನಿಗಳನ್ನ ಕಾನ್ಸಂಟ್ರೇಟ್ ಮಾಡಿ, ಅಲ್ಲಿ ನೀವು ಬಲ್ಕ್ ಇನ್ವೆಸ್ಟ್ಮೆಂಟ್ ಮಾಡೋದು ಬೆಟರ್. ಇಂಥವನ್ನ ಏನಿದೆ ಸಣ್ಣ ಪುಟ್ಟ ಇನ್ವೆಸ್ಟ್ಮೆಂಟ್ ಮಾಡ್ಬೇಕು ಮಾಡಿದ್ರೆ, ಇಲ್ಲ ಅಂದ್ರೆ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡೋದು ಬೆಟರ್. ನಾನಂತೂ ಈ ತರದ ಸ್ಟಾಕ್ ಗಳನ್ನ ಅವಾಯ್ಡ್ ಮಾಡ್ತೀನಿ. ಇನ್ವೆಸ್ಟ್ ಮಾಡೋದಾದ್ರೆ ಖಂಡಿತ ಕಡಿಮೆನೆ ಮಾಡೋದು. ನೆಕ್ಸ್ಟ್ ವೊಡಾಫೋನ್ ಐಡಿಯಾ ನಿಮ್ಗೆಲ್ರಿಗೂ ಈಗಾಗಲೇ ಗೊತ್ತಿದೆ, ಎಫ್ ಪಿ ಒ ಲಾಂಚ್ ಮಾಡಿದೆ ಕಂಪನಿ. ಇವತ್ತು last day F P O subscribe ಮಾಡೋರಿಗೆ. ಸೊ ಯಾವ ಪ್ರಮಾಣದಲ್ಲಿ ಸಬ್ಸ್ಕ್ರಿಪ್ಷನ್ ಆಗಿದೆ ಅಂತ ಒಂದ್ಸಲ ನೋಡೋದಾದ್ರೆ, ಕ್ಯೂ I B portion ಅಲ್ಲಿ ನೋಡಬಹುದು, ಚೆನ್ನಾಗಿ ಸಬ್ಸ್ಕ್ರೈಬ್ ಆಗಿದೆ, ಅಂದ್ರೆ ಫುಲ್ಲಿ ಸಬ್ಸ್ಕ್ರೈಬ್ಡ್ ಆಗಿದೆ. ಎನ್ ಐ ಎ ಪೋರ್ಷನ್ ಅಲ್ಲಿ ಇನ್ನೂ ಫುಲ್ಲಿ ಆಗಿಲ್ಲ, zero point eight three times. Retail portion ಅಲ್ಲಂತೂ ಇಂಟ್ರೆಸ್ಟ್ ತೋರಿಸ್ತಾ ಇಲ್ಲ ಜನ. ಒಳ್ಳೆ ಸೈನ್ ಇದು, ಯಾಕಂದ್ರೆ ಒಂದು ಲಾಸ್ ಮೇಕಿಂಗ್ ಕಂಪನಿ ಎಲ್ಲಿ ಇನ್ವೆಸ್ಟ್ ಮಾಡಿ ನಮ್ಮ ಹಣನ ರಿಸ್ಕ್ ತಳ್ಳೋದಕ್ಕಿಂತ ಸುಮ್ಮನಿರೋದು ವಾಸಿ. ಸೊ ಹಾಗಾಗಿ ಒಳ್ಳೆ ರಿಯಾಕ್ಷನ್ ಬಂದಿದೆ, ಯಾರು ಇಂಟ್ರೆಸ್ಟ್ ತೋರಿಸ್ದೆ. Overall zero point five four times subscribe ಆಗಿದೆ. ಇವತ್ತು ಟೈಮ್ ಇದೆ, ಮೇ ಬಿ ಇವತ್ತು ಫುಲ್ಲಿ ಸಬ್ಸ್ಕ್ರೈಬ್ ಆಗ್ಬೋದು. ನಂತರ ಇವತ್ತು ಹಲವಾರು ಕಂಪನಿಗಳ ರಿಸಲ್ಟ್ ಇದೆ, ಇವುಗಳ ಕಡೆ ಕೂಡ ನಿಮ್ಮ ಗಮನ ಇರಲಿ. ಬಿರ್ಲಾ ಮನಿ ರಿಸಲ್ಟ್ ಇದೆ, ಆಟ್ಸನ್ ಇದೆ, ಇಂಡಿಯನ್ ಬ್ಯಾಂಕ್ ಇದೆ, ರಾಜರತನ್ ಗ್ಲೋಬಲ್ ವೈರ್ ಇದೆ, ರಿಲಯನ್ಸ್ ಇಂಡಸ್ಟ್ರೀಸ್ ಇದೆ. ನಮ್ಮ ಇಂಡಿಯನ್ ಸ್ಟಾಕ್ ಮಾರ್ಕೆಟ್ ನ ನಂಬರ್ ಒನ್ ಸ್ಟಾಕ್ ರಿಲಯನ್ಸ್ ಇಂಡಸ್ಟ್ರೀಸ್ ನ ರಿಸಲ್ಟ್ ಕೂಡ ಇವತ್ತಿದೆ. ತೇಜಸ್ ನೆಟ್ವರ್ಕ್ ರಿಸಲ್ಟ್ ಇದೆ. ಸೊ ಈ ಕಂಪನಿಗಳ ಮೇಲೆ ನಿಮ್ಮ ಗಮನ ಇರಲಿ, ಎಸ್ಪೆಷಲಿ ರಿಲಯನ್ಸ್ ಇಂಡಸ್ಟ್ರೀಸ್ ಮೇಲೆ ಇರಲಿ. ಯಾಕಂದ್ರೆ big giant over all market ಮೇಲೂ ಕೂಡ ಇಂಪ್ಯಾಕ್ಟ್ ಅನ್ನು ಮಾಡುತ್ತೆ. ಸೆಕೆಂಡ್ ಹೈಯೆಸ್ಟ್ ವೇಟೇಜ್ ಇರುವಂತಹ ಕಂಪನಿ ನಿಫ್ಟಿ ಫಿಫ್ಟಿಯಲ್ಲಿ. ಹಾಗಾಗಿ ಇದರಲ್ಲಿ ಆಗುವಂತ ಬದಲಾವಣೆ ಓವರ್ ಆಲ್ ಮಾರ್ಕೆಟ್ ನ ಮೇಲೆ ಆಗುತ್ತೆ. ಇವತ್ತು ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ರಡಾರ್ಲಿ ಇಟ್ಟಿರಿ. ನೆಕ್ಸ್ಟ್ ರ್ಯಾಲಿಸ್ ಇಂಡಿಯಾ ಕೂಡ ಇದೆ, ಅದನ್ನು ಕೂಡ ಅಬ್ಸರ್ವ್ ಮಾಡಬಹುದು. ನೆಕ್ಸ್ಟ್ ಆರ್ತಿ ಸರ್ಫೆಕ್ಟೆಂಟ್ಸ್, ಇದರ ರಿಸಲ್ಟ್ ಕೂಡ ಇದೆ. ನೆಕ್ಸ್ಟ್ ನಾವು ಗಿಫ್ಟ್ ನಿಫ್ಟಿ ಕಡೆ ಬಂದ್ರೆ, Gift Nifty as of now seventy seven points ಅಥವಾ zero point three five percent positive ಅಲ್ಲಿ ಟ್ರೇಡ್ ಆಗ್ತಿದೆ. ಹಾಗೆ ಏಷ್ಯನ್ ಮಾರ್ಕೆಟ್ಗಳು ಕೂಡ ಪಾಸಿಟಿವ್ ಆಗಿದ್ದಾವೆ ನೋಡಬಹುದು. ಸೊ ಇದನ್ನ ನೋಡಿದ್ರೆ ಮೇ ಬಿ ನಮ್ಮ ಮಾರ್ಕೆಟ್ ಕೂಡ ಪಾಸಿಟಿವ್ ಆಗಿ ಓಪನ್ ಆಗುವಂತ ಲಕ್ಷಣ ಕಾಣ್ತಾ ಇದೆ. ಸೊ ನೋಡ್ಬೋದು, ಈಗಾಗಲೇ ಒನ್ ಸೆವೆಂಟಿ ಟೂ ಪಾಯಿಂಟ್ಸ್ ಆಯ್ತು. ಓಪನಿಂಗ್ ಅಂತೂ ಚೆನ್ನಾಗಿರುವಂತ ಚಾನ್ಸಸ್ ಕಾಣ್ತಿದೆ ಇವತ್ತು. ಹಾಗೆ ಇದನ್ನ ನೋಡಿ ನಾವು ಓಪನಿಂಗ್ ಅನ್ನ ಈ ರೀತಿ ಇರ್ಬೋದು ಅಂತ ಎಕ್ಸ್ಪೆಕ್ಟ್ ಮಾಡಬಹುದು. ಓಪನಿಂಗ್ ನಂತರ ಯಾವೆಲ್ಲ ಸುದ್ದಿಗಳು ಬರುತ್ತೆ ಅದ್ರ ಮೇಲೆ ಪರ್ಫಾರ್ಮೆನ್ಸ್ ಡಿಪೆಂಡ್ ಆಗುತ್ತೆ. ಸೊ ಓಪನಿಂಗ್ ಅನ್ನ ನಾವು ಪಾಸಿಟಿವ್ ಎಕ್ಸ್ಪೆಕ್ಟೇಷನ್ ಮಾಡ್ಬೋದು ಇವತ್ತು. ಬಟ್ ನೋಡೋಣ, ಯಾಕಂದ್ರೆ ಇದು ಮಾರ್ಕೆಟ್ ಕ್ಷಣ ಕ್ಷಣಕ್ಕೂ ಬದಲಾಗ್ತಾ ಇರುತ್ತೆ. ನಾವು ವಿಡಿಯೋ ರೆಕಾರ್ಡ್ ಮಾಡಿದ ಒಂದೂವರೆ ಎರಡು ಗಂಟೆ ನಂತರ ಮಾರ್ಕೆಟ್ ಓಪನ್ ಆಗುತ್ತೆ. ಸೊ ಆ ಇನ್ ಬಿಟ್ವೀನ್ ಒಂದೂವರೆ ಗಂಟೆಯಲ್ಲಿ ಏನ್ ಬೇಕಾದ್ರೂ ಆಗ್ಬೋದು. ಸೊ ಹಾಗಾಗಿ ಹೋಪ್ ಇಟ್ಕೊಳ್ಳೋಣ. ಕರೆಂಟ್ ಇಂಡಿಕೇಶನ್ ಅಂತೂ ಪಾಸಿಟಿವ್ ಇದೆ. Hope for the best. Gift Nifty positive ಆಗಿ ಟ್ರೇಡ್ ಆಗ್ತಾ ಇದೆ. ನಂತರ ಕ್ರೂಡ್ ಅಲ್ಲಿ ಡೌನ್ ಫಾಲ್ ಇದೆ. ಸೊ ಎರಡು ಕೂಡ ಮಾರ್ಕೆಟ್ಗೆ ಬಿಗ್ ಪಾಸಿಟಿವ್ ನ್ಯೂಸ್ಗಳೇ. ಸೊ ನೋಡೋಣ, ಒಳ್ಳೆ ಪರ್ಫಾರ್ಮೆನ್ಸ್ ಬರುತ್ತೆ ಅನ್ನೋ ಅಂತ ಹೋಪ್ ಇಟ್ಕೊಂಡು ಮುಂದುವರಿಯೋಣ. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.